It was a good experience.
Yeah.
I mean, we are still yet to watch the sunrise.
Oh, Munnar side ಏನಾದ್ರು ಬಂದ್ರೆ ಎಸ್ ನೋಡಿ, ದೀಪಕಣ್ಣ ಇಲ್ಲಿ ಅಂಗಡಿ.
And after the tea plantation,
ಹೇಳಮ್ಮ ತಮಿಳ್ ವ್ಯೂ ಪಾಯಿಂಟ್ ಅಲ್ಲ ಅಂತೆ. ಬ್ರೋ ಸಿಕ್ಕಿದ್ದಾರೆ ಬ್ರೋ. ನಿಮಗೆ visited Kolukkumalai peak point. So ನೋಡ್ತಾ ಇದ್ದೀರಾ, ಹಿಂದ್ಗಡೆ ಕಾಣ್ತಾ ಇದೆಯಾ? ಸೊ ಹಾಯ್, ಹೆಲೋ, ನಮಸ್ಕಾರ ಬಾಯ್ಸ್ ಅಂಡ್ ಗರ್ಲ್ಸ್. ಸೊ ಹೇಗಿದ್ದೀರಾ ನೀವೆಲ್ಲ? ನಾನು ಅನ್ಕೋತೀನಿ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಸಖತ್ತಾಗಿದ್ದೀನಿ. ಬೆಳಿಗ್ಗೆ 3 ಗಂಟೆಗೆ ಎದ್ದು 3:30ಗೆ ಜೀಪ್ ಹೊತ್ಕೊಂಡು ಈಗ ಆಲ್ಮೋಸ್ಟ್ ಒಂದು 6 ಗಂಟೆ ಟೈಮ್ ಆಗಿದೆ ಇವಾಗ. ಇಲ್ಲಿ ನೋಡಿ, ಒಂದು 100 ಮೀಟ್ರ್ ಇದೆ ಅಂತೆ ವ್ಯೂ ಪಾಯಿಂಟಿಗೆ. ಸೊ ಈ ವ್ಯೂ ಒಂದು ಸಖತ್ತಾಗಿರುತ್ತಂತೆ, ಒಂದು ಇನ್ಸ್ಟಾಗ್ರಾಮ್ ರೀಲ್ ಫೀಲ್ ಕೊಡುತ್ತಂತೆ ನಿಮಗೆ. ನನಗೂ ಗೊತ್ತಿಲ್ಲ, ನಂದು first time. So welcome to Kolukkumalai guys. Kolukkumalai ಅಣ್ಣ, off roading shoes, riding shoes ಹಾಕೊಂಡು ಬಂದಿದ್ದೀರಾ ನೋಡಿ ಗೈಸ್, ರೈಡಿಂಗ್ ಶೂಸ್ ಹಾಕೊಂಡು ಬಂದಿದ್ದಾರೆ ದೀಪಕ್ ಅಣ್ಣ.
ನಡಿಬೇಕಂದ್ರೆ ಆಗಲ್ಲ, ಗಾಡಿ ಬೇಕಂದ್ರೆ ಓಡಿಸ್ಬಿಡ್ಬೋದು.
ಗೈಸ್, ಈ ವ್ಯೂ ನೋಡಿ ನೀವು ಸೈಕಾಗಿ ಹೋಗ್ತೀರಾ, ಆ ಥರ ಇದೆ. ಆದ್ರೂ ಏನು ಅಷ್ಟೊಂದೇನು ಕಾಣ್ತಾ ಇಲ್ಲ ಗೈಸ್. ಇಲ್ಲೇನೋ ಒಂದು ಪಾಯಿಂಟ್ ಇದೆ ಅಂತೆ, ಅಲ್ಲಿದೆ ಅಲ್ಲ ತುದಿಗಾಲದಲ್ಲಿ, ಆ ಥರ ಏನೋ ಒಂದು ವ್ಯೂ ಪಾಯಿಂಟ್ ಇದೆ ಅಂತೆ. ಅಲ್ಲಿ ಟ್ರೆಕ್ಕಿಂಗ್ ಮಾಡಿ ಮೇಲೆ ಹತ್ತಿದ್ರೆ ನಿಮಗೆ 360 ಡಿಗ್ರಿ ವ್ಯೂ ಕಾಣಿಸುತ್ತಂತೆ. ಇದು ಬರೀ ನಾವೇನು ಸೈಡ್ ವ್ಯೂ ಇದು. ಈಗ ನಾವು ಹೋಗ್ತಾ ಇರೋದು ಒಂದು 8 ಕಿಲೋಮೀಟ್ರ್ ಆಫ್ ರೋಡ್ ಇತ್ತು, ಜೀಪ್ ಆಫ್ ರೋಡ್. ಸೊ ನೋಡಿ ಎಲ್ಲರೂ ಹೋಗ್ತವ್ರೆ ನಮ್ಮ ಹುಡುಗರು. ಟೋಟಲ್ ಆಗಿ 2 ಜೀಪ್ ಮಾಡಿದ್ರು ಇವತ್ತು. 2 ಜೀಪು ಒಂದು 3,500 3,500 ತಗೊಂಡಿದ್ದಾರೆ. ಹಾಯ್ ಬ್ರೋ, ಬಂದ್ರ ನೋಡಿ, ಮುಗೀತಾ
ನಮ್ದಾಗೋಯ್ತು, ವ್ಯೂ ನೋಡಿ ಎಲ್ಲ ನೋಡ್ಕೊಂಡ್ ಬಂದ್ವಿ.
ಇಷ್ಟೇ?
ಅಣ್ಣ ಹೋಗ್ ಬನ್ನಿ ಅಲ್ವಾ, ನೋಡ್ಕೊಂಡ್ ಬನ್ನಿ, ಫುಲ್ ಜನ ಇದಾರೆ, ಏನು ವ್ಯೂ ಇಲ್ಲ.
ಓ ಗೈಸ್, ಈಗ ಅವರು ನೋಡ್ಕೊಂಡ್ ಬಂದಿದ್ದಾರೆ, ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಜನ ಫುಲ್ ಅಂತೆ, ಅಷ್ಟೊಂದೇನು ವ್ಯೂ ಇಲ್ಲ. ಆದ್ರೂ ಒಂದ್ ಸ್ವಲ್ಪ ನೋಡೋಣ ಬನ್ನಿ. ಒಂದು 200-250 ಜನ ಇರ್ಬೋದು ಅಷ್ಟೇ, ಜಾಸ್ತಿ ಏನೋ ಯಾರು. ಅರೇ ಭಗವಂತ ಗೈಸ್, ಅಷ್ಟೊಂದು ಏನು ವ್ಯೂ ಇಲ್ಲ ನೋಡಿ, ಜನ ಫುಲ್ ತುಂಬಿಟ್ಟಿದ್ದಾರೆ ಗೈಸ್. ಇಲ್ಲಿ ಫ್ರಂಟ್ ಫುಲ್ ಜನ ತುಂಬಿದ್ದಾರೆ, ಮುಂದೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ
ಅಮ್ಮ ಚಸ್ಮಾ ಕೊಡಮ್ಮ.
ಗೈಸ್. ಇಲ್ಲೆಲ್ಲ ಜನ ತುಂಬಿದಾರಂತ, ಇಲ್ಲಿಂದ ಈಗ ನುಕ್ಕೊಂಡು ಹೋಗ್ತಾ ಇದೀವಿ ಮುಂದೆ. ಸೊ ಏನಾದ್ರೂ ಒಂದ್ ನೋಡ್ಲಿಕ್ಕೆ ಸಿಗುತ್ತೆ ಏನೋ ಅಂತ ಬನ್ನಿ, ಅದನ್ನಾದ್ರೂ ನೋಡುವ. ಏನ್ ಗೊತ್ತಿಲ್ಲ. ಇಲ್ಲಿ ನೋಡಿ ಫುಲ್ಲು. ವಾವ್.
ಬ್ರೋ, ಒಂದ್ ಸ್ವಲ್ಪ ಹೆಂಗಿದೆ ಪ್ಲೇಸ್? ಪ್ಲೇಸ್ ಹೆಂಗಿದೆ?
Very good. Very excited to look at this sunrise and all those things.
Okay.
Very excited.
Crowd ಜಾಸ್ತಿ ಅಲ್ಲ? ಓಕೆ. ಸೊ ಗೈಸ್, ಇವಾಗ ಇಲ್ಲಿ ಒಬ್ರು ಬ್ರೋ ಸಿಕ್ಕಿದ್ದಾರೆ. ಬ್ರೋ, ನಿಮ್ಮ ಹೆಸರು? ಹೆಸರೇನು ಬ್ರೋ?
ಹೆಸರು ಕಾರ್ತಿಕ್ ಮಣಿಕಂಠ.
ಕಾರ್ತಿಕ್ ಮಣಿಕಂಠ. ಕನ್ನಡ ಬರುತ್ತಂತೆ ನೋಡಿ, ಕೇರಳದಲ್ಲಿ ಇದ್ದಾರೆ.
ಯಲಂಕದವರು.
ಯಲಹಂಕ.
BMS college ಇದೆ.
BMS ಇಲ್ಲೇ ಕೇರಳ.
ಯಲಹಂಕ ರೀ.
ಯಲಹಂಕ BMS college, BMS IT.
okay. ಅಲ್ಲಿ.
ತುಂಬಾ ಸಂತೋಷ ಆಯ್ತು ಮನ್ಸಿಗೆ. ಮಿನಿ ನಂದಿ ಹಿಲ್ಸು.
ನೀವು ಬೆಳಿಗ್ ಬಂದಿರೋ ಎಕ್ಸ್ಪೀರಿಯನ್ಸ್ ಹೇಳಿ ಅಣ್ಣ.
ಬೆಳಿಗ್ಗೆ ಇವರು ಹಾಲು ಕುಡ್ದಿಲ್ಲ ಬೆಳಿಗ್ಗೆ. ನೋಡಿದ್ರೆ ಆವಾಗ ಆವಾಗ ಇದು ನಿಗರ್ಸ್ ನಿಂತ್ಕೊಂತಾರೆ ಅವರು.
Bro, bro, I am a YouTuber. You can see this. Anything, tell me. How was the place? Anything, anything. I'm started a new channel, so that's why.
We are here for the first time, but it's a good
Okay. <laughs> How was the place?
It was a good experience.
Yeah.
I mean, we are still yet to watch the sunrise.
Oh, okay. You watching this sunrise?
Yeah.
But now
I don't know.
नहीं नहीं, हिंदी आता है? हिंदी मुझे इंग्लिश नहीं आता है। <laughs> ओके. नहीं, आपने देखा सनराइज?
नहीं, अभी तक तो नहीं देखा कुछ।
क्या उधर कुछ पूरा भीड़ है फुल।
हाँ, नहीं, उधर नहीं देखा, वहाँ पे हम गए।
हाँ।
यहाँ से।
ನೋಡಿ, ಇದು ಪಾರ್ಕಿಂಗ್ ಏರಿಯಾ. ಇದು ನಮ್ಗೆ ಯಾವ ಜೀಪಲ್ಲಿ ನಾವು ಬಂದಿರ್ತೀವಿ ಅದೇ ಜೀಪಲ್ಲಿ ನಮ್ಗೆ ರಿಟರ್ನ್ ತಗೊಂಡ್ ಹೋಗ್ತಾರೆ ಇಲ್ಲಿಂದ. ಟಾಯ್ಲೆಟ್ ಕೂಡ ಇದೆ ಇಲ್ಲಿ. ಅಣ್ಣ, ಸೇ ಹಾಯ್.
ಹಾಯ್.
<laughs> ಎಲ್ರು ಹೇಳಿ ಅಣ್ಣ. ಓಕೆ, ಇವಾಗ ಅಷ್ಟೊಂದು ಇದು ನೋಡ್ಲಿಕ್ಕೆ ಸಿಕ್ಕಿಲ್ಲ ನಮ್ಗೆ. ಸೊ ಎಲ್ರು ಈಗ ಟಿಫನ್ ಮಾಡ್ಲಿಕ್ಕೆ ಬಂದಿದೀವಿ. ಸೊ ನೋಡಿ, ಎಲ್ರು ಇವಾಗ ಟಿಫನ್ ಮಾಡ್ತವ್ರೆ ಇಲ್ಲಿ ನೋಡಿ. ಅಣ್ಣ, ಆರಾಮ?
Bread omelette.
Black tea ಮತ್ತೆ ಆಮ್ಲೆಟ್ ತಗೊಂಡಿದ್ದೀವಿ. ಗೈಸ್, ಇವಾಗ ಹೊಟ್ಟೆ ತುಂಬಿಸ್ಲಿಕ್ಕೆ ಬಂದಿದ್ದೀವಿ ನೋಡಿ. ಮ್ಯಾಗಿ ಆರ್ಡರ್ ಮಾಡಿದ್ದಾರೆ. ಬ್ರೆಡ್ ಆಮ್ಲೆಟ್ ಅಂತೂ ತಿನ್ಕೊಂಡಾಯ್ತು. ಅಣ್ಣ, ಎಪ್ಪಡಿ ಇರ್ಕಿಂಗ? ಸೂಪರ್. ನಂಗೆ ತಮಿಳ್ ಬರಲ್ಲ, ಅದಕ್ಕೆ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಕೇಳ್ಬೇಕಾಗತ್ತೆ. ಎಕ್ಸ್ಪೀರಿಯನ್ಸ್.
ಎಷ್ಟು ಅಂತ ಕೇಳಿ.
7 ವರ್ಷ ಎಕ್ಸ್ಪೀರಿಯನ್ಸ್.
2 ವರ್ಷ ಎಕ್ಸ್ಪೀರಿಯನ್ಸ್.
17 ವರ್ಷ.
15 ಅಂದ್ರೆ 15, 15, 17 Guys ನೋಡಿ, 17 ವರ್ಷ ಎಕ್ಸ್ಪೀರಿಯನ್ಸ್ ಅಂತೆ.
70. 17 years.
ಮಿಡ್ ನೈಟ್ ಎಲ್ಲ ಗಾಡಿ ಓಡಿಸ್ತಾರೆ ಅವ್ರು, ಗೊತ್ತಾ? ನೀವು ಬಂದ್ರೆ ನಿಮ್ಗೂ
ಮಿಡ್ ನೈಟ್ ಅಲ್ಲಿ ಎಲ್ಲರೂ ಓಡಿಸ್ತಾರಪ್ಪ.
ಗೈಸ್ ಏನೇನೋ ತಿಳ್ಕೊಬೇಡಿ, ಒಳ್ಳೆ ಮಾತಿದು. ವ್ಯೂ ನೋಡ್ಕೊಂಡ್ಬಿಡಿ ಯಾವ ರೀತಿ. ಆಕ್ಚುಲಿ ಈಗ ನಾವು ಬಂದಿರೋದು ಮೇನ್ ವ್ಯೂ ಪಾಯಿಂಟ್ ಅಲ್ಲ ಅಂತೆ, ನಮಗೂ ಗೊತ್ತಿಲ್ಲ, ನಂದು ಫಸ್ಟ್ ಟೈಮ್ ಅಲ್ಲ. ಗೌತಮ್ ಬ್ರೋ ಅವರು ಹೇಳಿದ್ರು ಈಗ ಮೇನ್ ವ್ಯೂ ಪಾಯಿಂಟ್ ಅಲ್ಲ ಅಂತ ಇದು. ಅಣ್ಣ, 200 ವ್ಯೂ ಪಾಯಿಂಟ್ ಇರುತ್ತಾ?
இருக்கு, அங்கதான் இப்ப நம்ம போறோம்.
ಹಾ,
அது டைகர் பேசுள்ள பாறை இருக்கு.
ಓಕೆ. ಅಲ್ಲಿ 360 ಡಿಗ್ರಿ ಇರುತ್ತಾ ಮೇಲ?
அது மேல டாப்.
ಹಾ. ಟ್ರ್ಯಾಕಿಂಗ್ ಎಷ್ಟು ಕಿಲೋಮೀಟರ್ ಏನ್ಕ?
3 கிலோமீட்டர்.
ಮೂರು ಅಂದ್ರೆ ಮೂರು, 3.
3.
ಗೈಸ್ ಇಲ್ಲೊಂದು ಟ್ರ್ಯಾಕಿಂಗ್ ಪ್ಲೇಸ್ ಕೂಡ ಇದೆ ಅಂತೆ. ಹಾಯ್ ಬ್ರೋ. ಗೈಸ್ ವ್ಯೂ ನೋಡಿ ಬ್ರೋ, ಸಖತ್ತಾಗಿದೆ.
டவுன், அந்த டவுன்ல தான் அந்த சிங்கப்பாறை இருக்கு.
ಹಾ, ಜೀಪ್ ಹೋಗೋದಾ?
போய் போட்டோ எடுத்துட்டு
ಜೀಪ್. ಹಾ, ಎಷ್ಟು kilometre?
500 meters.
500 metres. 500 metres ನಡಿಬೇಕು bro. Hi bro. Hi hi. He is getting angry. Hi. Flying kiss ಕೊಡ್ತವನೆ. ಚಿನ್ನು ಏನ್ ಗುರು ಇವನು ಇಷ್ಟೊಂದು ಬ್ಯಾಂಡ್ ಮಾಡ್ತವನೆ ನೋಡಿ. ಜೀಪ್ ಎಲ್ಲ ಹೆಂಗೆ ಬ್ಯಾಂಡ್ ಆಗ್ತಾ ಇದೆ ಗೈಸ್. ಇವಾಗ ಜೀಪ್ ಅಣ್ಣ ನಮ್ಗೆ ಓಡಿಸ್ತವನೆ, ಯಾಕಂದ್ರೆ ಜೀಪ್ ಮುಂದೆ ಹೋಗ್ತಾ ಇಲ್ಲ ಅಂತೆ. ಸೊ ಅಣ್ಣ ಹಾಯ್ ಹೇಳಿ ಅಣ್ಣ. ಹಾಯ್. ಓಕೆ, ಜೀಪ್ ಅಣ್ಣ ನಮ್ಗೆ ಓಡಿಸ್ಬಿಟ್ಟಿದ್ದಾನೆ, ಈಗ ನಡ್ಕೊಂಡು ಹೋಗಂತ ಹೇಳ್ತಾ ಇದ್ದಾನೆ. ಇಲ್ಲಿಂದ ಅವನು ಜಸ್ಟ್ ಒಂದು 500 ಮೀಟರ್ಸ್ ಇದೆ ಅಂತೆ. ಮಾಡಿ ಮಾಡಿ ಮಾಡಿ. ನಿಲ್ಲಿ ನಿಲ್ಲಿ, ಇನ್ನೊಂದ್ಸಲ. ಹಾ, ಸಿಕ್ತು ಗೈಸ್. ಜೀಪಲ್ಲಿ 3,500 ತಕೊಂಡು ನಮ್ಗೀಗ ಇಲ್ಲಿ ಟ್ರೆಕ್ಕಿಂಗ್ ಮಾಡ್ಲಿಕ್ಕೆ ಕಳ್ಸ್ಕೊಟ್ಟಿದ್ದಾರೆ. ಹಾ, ಅದ್ರಲ್ಲೂ ಬೇರೆ ದೀಪಕಣ್ಣ ನೋಡಿ ಶೂ, ರೈಡಿಂಗ್ ಶೂಸ್ ಹಾಕೊಂಡ್ ಬಂದವ್ರೆ. ಟ್ರೆಕ್ಕಿಂಗ್ ಏನು ಇರಲ್ಲ, ಬರೀ ಬೈಕಲ್ಲಿ ಹೋಗೋದು ಜೀಪಲ್ಲಿ ಹೋಗೋದು ಅಂತ. ಏನೋ ಅಲ್ಲಿಂದ ಒಂದು 2-3 ಕಿಲೋಮೀಟರ್ ಏನೋ ಇತ್ತು. 3 ಕಿಲೋಮೀಟರ್ ಆದ ನಂತರ ಇಲ್ಲಿ ತಂದು ಬಿಟ್ಟಿದ್ದಾರೆ ಅವ್ರೀಗ. ಇಲ್ಲಿಂದ ನಿಯರ್ 500 ಮೀಟರ್ ಟ್ರೆಕ್ಕಿಂಗು.
ಯಾರೋ ಇಲ್ಲಿ ನುಗ್ತವನೆ ನೋಡಿ ಒಳಗೆ. ಬ್ರೋ ಹೆಂಗಿದೆ ಮೇಲೆ? ಚೆನ್ನಾಗಿದೆಯಾ? ಹಾ, ನಲ್ಲ ಇರ್ಕೋ ಬ್ರೋ, ನಲ್ಲ ಇರ್ಕಾ ಇಷ್ಟೇ. ಓಕೆ, ನಿಮ್ಗೆ ಹಾಯ್ ಗೈಸ್. ನೋಡಿ, ಇಷ್ಟೇ ಒಂದು ಚಿಕ್ಕದ ರೋಡು, ಇದರಲ್ಲೇ ಹೋಗ್ಬೇಕು, ಇದರಲ್ಲೇ ಬರಬೇಕು. ಗೈಸ್, ನಂಗೆ ತಮಿಳ್ ಬರಲ್ಲ, ತಮಿಳ್ ಕಲಿತಾ ಇದ್ದೀನಿ ನೋಡಿ. ದೀಪಕ್ ಅಣ್ಣವ್ರು ಹೇಳ್ಕೊಡ್ತಾ ಇದ್ದಾರೆ ಹೇಗಿದೆ ಅನ್ಲಿಕ್ಕೆ. ಎಪ್ಪಡಿ ಇರ್ಕ ಅಂತ ಕೇಳ್ಬೇಕಂತೆ ಬ್ರೋ. ಇದಾ ಚೆನ್ನಾಗಿ. ಗೈಸ್ ನೋಡಿ, ಬಿದ್ರೆ ಕೆಳಗೆ ಸಿಗ್ತೀವಿ. ಇಲ್ಲಿಂದ ಪೊಂಡಿ, ಇಲ್ಲಿಂದ ಕೊಡೈಕನಾಲ್ ಬರೀ 35 ಕಿಲೋಮೀಟರ್ ಗೈಸ್. ಇಲ್ಲಿಂದ ಡೈರೆಕ್ಟ್ ಹಾರಿದ ಅಂದ್ರೆ ಕೊಡೈಕನಾಲ್ ಸಿಗ್ಬಿಡುತ್ತೆ ನಿಮ್ಗೆ ಕೆಳಗಡೆ, 35 ಕಿಲೋಮೀಟರ್. ಬ್ರೋ ಎಪ್ಪಡಿ ಇರಕ್ಕ? ಚೆನ್ನಾಗಿದೆಯಾ? ಸೂಪರಾ? ಫೈನಲಿ 500 ಮೀಟರ್ ನಡ್ಕೊಂಡು ಇದು ಒಂದು ವ್ಯೂ ಪಾಯಿಂಟಿಗೆ ಬಂದ್ಬಿಟ್ಟಿದ್ದೀವಿ. ಮುಂಚೆ ನೋಡಿದ್ವಲ್ಲ ಅದು ವ್ಯೂ ಪಾಯಿಂಟ್ 1, ಇದು ವ್ಯೂ ಪಾಯಿಂಟ್ 2 ಇದು. ಸೊ ನೋಡಿ, ಆದರೆ ಆ ಡ್ರೈವರ್ ಅಣ್ಣ ಹೇಳಿದ್ದ ಮೇಲತ್ತಿ ಕೆಳಗಿಳೀರಿ ಮತ್ತೆ ಮೇಲೆ ಹತ್ಬೇಕಂತ ಹೇಳಿದ್ದ. ಸೊ ನೋಡೋಣ ಹೆಂಗೆ ಹತ್ತೋದು ಏನು ಮಾಡೋದು ಗೊತ್ತಾಗ್ತಿಲ್ಲ. Guys finally look at this sky. ನೋಡಿ ನೋಡಿ ಗುರು, ಮೋಡ ನೋಡಿ, ಮೋಡ ಇಲ್ಲಿ ನೋಡಿ, ಇಲ್ಲೂ ಇದೆ ನೋಡಿ.
ಬ್ರೋ, ಇಬ್ಬರದು ಡ್ರ್ಯಾಗನ್ ತರ ಕಾಣ್ತಾರೆ ಅದು.
ಅಕ್ಕ ಕೀಳೆ ಏನೇ ಇರಕ್ಕ? ರೊಕ್ಕ ಟೈಗರ?
Real tiger.
ಹಾ
బానే ఉంది ఇక్కడ.
ಸೊ ನೋಡಿದ್ರಲ್ಲ ಕುಕುಮಲೈ ಪೀಕ್. ಬನ್ನಿ, ಇದು ವ್ಯೂ ಪಾಯಿಂಟ್ 2, ಇದು ಸೆಕೆಂಡ್ ವ್ಯೂ ಪಾಯಿಂಟ್. ಅಣ್ಣ ಲೇಟ್ ಆಯ್ತಾ? ಇಲ್ಲ ಅಲ್ಲ. ಮಟನ್ ಜಾಲಿ ಗೊತ್ತಾ? ಜಾಲಿ ಯಾವ ರೀತಿ ಗೈಸ್. ಈಗ Kolukkumalai view point 1 and 2 ಎರಡು ಮುಗೀತು. ಸೊ ನಾವಿವಾಗ ಮತ್ತೆ ರಿಟರ್ನ್ ಜೀಪಲ್ಲೇ ಹೋಗ್ತಾ ಇದೀವಿ ರಿಟರ್ನ್ ಆಗಿ. ಬ್ರೋ ಏನಾದ್ರೂ ಹೇಳಿ ಬ್ರೋ.
ಎಲ್ಲ ಕಿತ್ತೋಯ್ತು ಬ್ರೋ.
ಹಾ, ಎಲ್ಲ ಕೆತ್ತೋಯ್ತು ಬ್ರೋ, ಕಿತ್ತೋಯ್ತು ಬ್ರೋ ಅದು.
ತಿರ್ಗಾ ಹೇಳಿ ಬ್ರೋ.
ಇವಾಗ ನೋಡಿ ಇಂಜಿನ್ ಆಫ್ ಮಾಡಿದಾರಂತೆ, ಬ್ರೇಕ್ ಹಿಡಿಯೋದಿಲ್ಲ ಅಂತೆ, ಡೈರೆಕ್ಟ್ ಕೆಳಗಡೆ ಮುಟ್ಟಿಸ್ತಾರೆ. ಅಣ್ಣ ಸರಿಯಾಗಿ ಹೋಗ್ತೀವಲ್ಲ ನಾವು? ಕ್ಲಚ್ಚಲ್ಲೇ ಆಟಾಡ್ಸ್ತವ್ರಂತೆ. ನಂದಂತೂ ಕ್ಲಚ್ ಬೇಡ ಹೋಗಿದೆ. ನಾವು ಜಾಲಿ ಜಾಲಿ ಅಂದ್ರೆ ಅಣ್ಣ ನೋಡಿದ್ರೆ ನಮ್ಗಿಂತ jolly jolly. Longest zip line, India longest zip line.
India long. ಹೋಗ್ತೀಯಾ?
But ನಾನು ಕೇಳಿರೋ ಹಂಗೆ ಇಂಡಿಯಾಸ್ ಲಾಂಗೆಸ್ಟ್ ಜಿಪ್ ಲೈನ್ ರಿಷಿಕೇಶದಲ್ಲಿದೆ.
ಎಷ್ಟು?
ಅಲ್ಲಿ ರೇಟ್ ಗೊತ್ತಿಲ್ಲ, ಆದ್ರೆ ರಿಷಿಕೇಶದಲ್ಲಿದೆ. ಬಂಗಿ ಜಂಪಿಂಗು ಮತ್ತೆ ಇದು ಜೀಪ್ ಲೈನ್. ಅಲ್ಲೊಂದು ಜೀಪ್ ದಬಾಕೊಂಡಿದೆ ನೋಡಿ, ಟೈರ್ ಪಂಚರ್ ಆಗಿದೆ ಏನೋ ಪಾಪ, ಟೈರ್ ಚೇಂಜ್ ಮಾಡ್ತವ್ರೆ.
ನಮ್ಮನೆ
ಟೈರ್ ಚೇಂಜ್ ಮಾಡ್ತಾ ಇದ್ದೀರಾ? ಓ ಓಕೆ. ಎಲ್ಲ ಮೇಲೆ ಎಲ್ಲ. Hi bro, say hi.
Jolly jolly.
Hi ಅಣ್ಣ, ಇಲ್ಲಿ ವಾಟರ್ ಫಾಲ್ ಇರಕಂಗ
24 kilometers ಆಗುತ್ತೆ.
24 kilometres. Guys ಇಲ್ಲಿ ನೋಡಿ ವಾಟರ್ ಫಾಲ್. ಇಲ್ಲಿ ಮಲಯಾಳಮ?
தமிழ்.
ತಮಿಳ? ನಂಗೆ ತಮಿಳು ಬರಲ್ಲ, ತೆರಿಯಾನ.
நாங்கள் தமிழ் வராது அப்படின்னு நல்லா சொல்லுதுலண்டா.
ಹೌದಾ? ಗೈಸ್ ಇಲ್ಲಿ ಇವಾಗ ಇದು ಕಾಫಿನಾ ಟೀನಾ? ಟೀಯಾ?
ಟೀ ಕಾಫಿ ಬೀನ್ಸ್ ಇಂದ ಮಾಡ್ತಾರೆ.
ಟೀ ಟೀ. ಎಲ್ಲಿದೆ ಟೀ ಪುಡಿ?
டீ பொடி ஃபேக்ட்ரியில் உண்டாக்குவாங்க.
ಹಾ, ಅದು ಹೆಂಗೆ ಆಗುತ್ತಾ?
இங்க.
ಅಲ್ಲ ಪ್ರಾಕ್ಟೀಸ್.
ஆ.
ಇದು ಟೀ ಹೆಂಗಿರುತ್ತಾ? ಇದ್ರಲ್ಲ ಹೆಂಗಿರುತ್ತೆ? ಹಾ, ಕೇಳಿ ಅವರಿಗೆ. ಕೇಳಿ.
அக்கா, இது எப்படி டீ டீ தூள் பண்றாங்க?
இதை கொண்டு இப்படி வாட்டம் போடுவாங்க.
ஆ ஆ
வாட்டம் போடுவாங்க. போட்டு அதுக்கடுத்து மிஷினில் கொடுப்பாங்க.
ஆ
கொடுத்து அதுக்கடுத்து ஒரு மிஷினில் வரும், அதுக்கடுத்து ஒரு மிஷினில் வரும். கரெக்ட் பண்ணிவிட்டு 4-5 மிஷினில் போனால் தான் கரெக்டாக கிடைக்குது.
டீ தூள் வரும்.
ஆமாம்.
ಅಣ್ಣ ಟ್ರಾನ್ಸ್ಲೇಟ್ ಮಾಡಿ.
ಇವಾಗ ಇದನ್ನ ಟೀ ತೂಲು ಹೆಂಗೆ ಆಗುತ್ತೆ ಅಂತ ಕೇಳ್ತಾರೆ.
ಹಾ ಹಾ ಓಕೆ
ಟೀ ತೂಲು ಅಂದ್ರೆ ಟೀ ಪೌಡ್ರು. ಇವ್ರ ತರ ತಪ್ಪೆಲ್ಲ ತಿಳ್ಕೊಂಬೇಡಿ. ಇದನ್ನ ತಗೊಂಡೋಗಿ ಒಂದು ಮಿಷಿನ್ ಅಲ್ಲಿ ಹಾಕ್ತಾರೆ, ಡ್ರೈ ಮಾಡ್ತಾರೆ.
ಓಕೆ.
ಹಂಗೆ ಡ್ರೈ ಮಾಡಿ 5 ಮಿಷಿನ್ ಅಲ್ಲಿ ಹಾಕಿದ್ಮೇಲೆ ರೋಸ್ಟ್ ಮಾಡಿ ಟೀ ಪೌಡರ್ ಆಗುತ್ತೆ.
ಹಾ.
ಇದು
ಓ, ಅಂದ್ರೆ ಎಲೆನ ಪೌಡರ್ ಮಾಡ್ತಾರೆ.
ಎಲೆನೆ ಪೌಡರ್ ಮಾಡಿ ಇದೆಲ್ಲ ಮೇಲೆ ಮೇಲೆ ಬಂದಿದೆ ನೋಡಿ ಅಲ್ಲಿ.
ಓಕೆ, ಹೌದು.
ಅಲ್ಲಿ ಮೇಲೆ ಬಂದಿರೋದು ಮಾತ್ರ ಅವ್ರು ಚಾಪ್ ಮಾಡ್ತಾರೆ, ಕೆಳಗಡೆ ಇರೋದು ಚಾಪ್ ಮಾಡಲ್ಲ.
ಹಾ, ಅಂದ್ರೆ ಬರೀ ತುದಿ ಅಷ್ಟೇ.
ಈ ತರ ಎಲೆ ಎಲಿ ಎಲೆ ಎಳೆ ಎಳೆ ಇರುತ್ತೆ ನೋಡಿ, ಎಲೆಕಾಯಿ, ಅದು ಎಳೆ ಲೀವ್ಸ್ ಬಲ್ತೋಗಿರೋದು ಕೆಳಗಡೆ ಬಿಡ್ತಾರೆ.
ಹಾ, ಓಕೆ. ಹಾ, ಓಕೆ. ಹಾ,
ಇದು 24 ದಿನಕ್ಕೆ ಒಂದ್ಸತಿ ಕಟಾವು ಮಾಡ್ತಾರೆ. ಇದು ಡೈಲಿ ಮಾಡಲ್ಲ.
ಓಕೆ.
ಇದು
ಹಾ, ಓಕೆ. ಅಂದ್ರೆ ಇವರು 24 ದಿವಸ ದಿನಕ್ಕೊಮ್ಮೆ ಬರ್ತಾರೆ ಇಲ್ಲಿ, ಒಂದೊಂದು ಏರಿಯಾ.
ಒಂದೊಂದು ಏರಿಯಾ ತಗೊಂತಾರೆ ನೋಡಿ. ಇವಾಗ ಇವತ್ತು ಇದ್ ಮಾಡ್ತಾರೆ, ನಾಳೆ ಅದ್ ಮಾಡ್ತಾರೆ, ಆ ತರ ಅವ್ರು ಕಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಓ okay okay aunty, thank you.
Thank you.
ಅಣ್ಣ ಮನಸ್ಲಾಯೋ.
മനസ്സിലായോ മലയാളം? എനിക്ക് മനസ്സിലായി, നിങ്ങൾക്ക് മനസ്സിലായോ ഞാൻ പറഞ്ഞത്?
ಗುರು, ಪೀಸ್ಫುಲ್ ಆಗಿ ಟ್ರೈ ಮಾಡಕ್ ಬಿಡು ಗುರು.
ಸ್ಮೈಲ್ ಮಾಡಕ್ ಹೋಗಿ ಎಲ್ಲರೂ ಫೋಟೋ ಫ್ರೇಮ್ ಸ್ಮೈಲ್ ಮಾಡ್ಕೊಂಡಿರ್ತೀವಿ ಆಮೇಲೆ.
ಗುರು, ನೀನ್ ಅದು ಏನು ಅದು ಉದ್ದ ಮಾಡ್ತೀಯಾ ಕದ್ದ ಮಾಡ್ತೀಯಾ? ಗೈಸ್ ಇವಾಗ ಇಲ್ಲಿ ಒಂದು ಜಿಪ್ ಲೈನ್ ಸಿಕ್ಕಿದೆ, ರೈಡ್ ಮಾಡ್ಲಿಕ್ಕೆ ಹೋಗ್ತಾ ಇದೀವಿ. ಸೊ ನೋಡಿ, ಇಲ್ಲಿ ನೋಡಿ, ಇಲ್ಲೇ ಇರೋದು ಜಿಪ್ ಲೈನ್. ಬನ್ನಿ.
From
Karnataka.
how many members?
2.
Two. Vehicle number this one.
Guys, ಇಲ್ಲಿ ಫಾರ್ಮ್ ಕೂಡ ತುಂಬ್ಕೋತವ್ರೆ ನಮ್ಮ ಜೊತೆ. ಫಾರ್ಮು ತುಂಬಿಕೊಂಡು ಇಲ್ಲಿಂದ ಇಲ್ಲಿ ನೋಡಿ ಎಲ್ಲ ಸೆಟಪ್ ತಗೊಂಡ್ ಬಂದಿದ್ದಾರೆ.
ನನ್ನ ಸಿಗ್ನೇಚರ್ ತೆಗಿ ಬ್ರೋ.
ಅಕ್ಕ, ಫಾರ್ಮ್ ಎದಕ್ಕೆ?
Form.
ಹಾಂ ಹಾಂ,
<coughs> It's indemnity bond. Every adventure activities are potential risk.
Okay.
Self declaration bro,
You are aware about
O, self ಡಿಕ್ಲರೇಷನ್ಗೆ.
ಅಷ್ಟೇ. ನಿನ್ ಕತೆ ಮುಗೀತೀನಿ ನಡಿ.
ನಾನು ತಿಳ್ಕೊಂಡೆ ಅವ್ರ ಕಡೆಯಿಂದ ಏನಾದರೂ ಇರುತ್ತಾ
ಹಾ.
ಟಿಕೆಟಾ? ಗೈಸ್, ಈ ರೀತಿ ಟಿಕೆಟ್ ಕೊಟ್ಟಿದ್ದಾರೆ.
ಹಾ, ನಡಿ.
ಇಡೀ ಇಲ್ಲಿ ಫ್ಲೈಟ್ ತೋರಿಸಿದಾರೆ ಬ್ರೋ, ಫ್ಲೈಟ್ ಬೋರ್ಡಿಂಗ್ ಪಾಯಿಂಟ್ ಅಂತ. ಗೈಸ್, ಇಲ್ಲಿ ನೋಡಿ, ಜೀಪ್ ಲೈನ್ ಸ್ಟಾರ್ ಬ್ರೋ. ಎಷ್ಟು ಡಿಸ್ಟೆನ್ಸ್ ಇದೆ
600.
ಗೈಸ್? ಇದು 600 ಮೀಟರ್ಸ್ ಇದೆ ಅಂತೆ ಡಿಸ್ಟೆನ್ಸು. ಮಗ ಏನಂತೀಯ?
ಅಷ್ಟಕ್ಕಷ್ಟೇ.
ನಮ್ಮ ಇವ್ರು ನೋಡಿ, ಡ್ರೈವರ್ ಅಣ್ಣ ಇಲ್ಲಿ ನಿಂತ್ಕೊಂಡಿದ್ದಾರೆ. ಒಂದು ಹುಡುಗಿಯರು ಗುರಾಯಿಸ್ಕೊಂಡು ನೋಡ್ತಾ ಇದ್ದಾರೆ ನೋಡಿ.
ಜಾಲಿ ಜಾಲಿ.
ನಮ್ಗೆ ನೋಡ್ತಾ ಇದ್ದಾರೆ ಎಲ್ಲ. ನಕ್ಕನ್ ಟೀ ಎಸ್ಟೇಟ್ ಅಲ್ಲಿ ಜಾಲಿ.
Vlog.
ಹಾ, YouTube. ಹಾ, NK 150 Rider Moto.
150 Rider. Come to Bangalore and you call him.
ಹಾ, I will meet.
He will take you in is NS 200.
ಏ no, FG bro.
Famous.
ಹಾ, yeah, Bengaluru is famous bro.
Ah, Bangalore is famous. In Bangalore is world famous.
You
Famous, it's okay.
ಹಾಕ್ಬೇಕಾ guys? ಇದು ಹಾಕ್ಬೇಕು, ಲೆಫ್ಟ್ ಕಾರ್ಡ್ ಹಾಕ್ಬೇಕಾ?
இந்த left colour இருக்கு.
ನಕನ್ ಜಾಲಿ.
ಇವಾಗ ಇಕ್ಕಿಸ್ತಾರ ಅಲ್ಲಿ.
ಗೈಸ್, ಬೆಲ್ಟ್ ಎಲ್ಲ ಟೈಟ್ ಅಣ್ಣ, ಟೈಟ್ ಆಗಿ ಕಟ್ರಿ ಅಣ್ಣ, ನಾನು ಬಿದ್ರೆ ಮತ್ತೆ ಪ್ರಾಬ್ಲಮ್. ಇರೋದೇ ಒಬ್ನು. ಕೈಯಲ್ಲಿ ಕೊಟ್ಬಿಟ್ಟವ್ರು ನಂಗೆ, ಹಾಕೊಂಡು ಹೋಗ್ತಾ ಇರ್ತೀನಿ ಈಗ. ಇಲ್ಲ ಇಲ್ಲ,
Guys, if you want, you can hold here.
Okay.
Okay.
ಹಾಂ
Okay, do listen.
ಹಾಂ, okay
At the end, there is a breaker.
Bro, I'll go this side only, bro.
That time you feel a small jerk. Don't be panic.
okay okay
And if you're holding the camera, hold tightly. And after the tea plantation, keep in front of you.
okay okay.
Okay. One step down. Your weight, please.
58.
58. L2 solo rider loaded. L2 load 5 set to take off.
Ma'am, here can hold.
Ah, yeah.
Okay, Tata.
Up your legs, up your legs, up your legs.
ಹಾಂ,
Lean back, lean back, lean back.
okay okay.
Okay, it's the position. 3, 2, 1. Up your journey.
2 1 start. Thank you. Guys, ಮಳೆನೂ ಬರ್ತಾ ಇದೆ, ಮಳೆ ಬೀಜ ಬೈಕ್ ಬರ್ತಾ ಇದೆ ಗುರು. ಜಾಲಿ, ಎಲ್ಲ ಜಾಲಿ ಗುರು. ಸ್ಟಾಪ್ ಆಯ್ತು ಬ್ರೋ. ಓ, ಈ ಅಣ್ಣ ಹಿಡ್ಕೊಂಡವ್ರೆ ನಂಗೆ. ಗೈಸ್, ಬೈಕ್ ಬಂದಿತ್ತು.
Are you vlogger?
ಹಾ, yeah, YouTube.
Okay. What's
NK 150 Rider.
NK150 Rider?
ಹಾಂ ಹಾಂ, Motovlog bro, say hi.
Okay.
Thank you. Okay bro, thank you bro. Say hi. Hi guys. ನೋಡಿ ದೀಪಕಣ್ಣ ಇಲ್ಲಿ ಅಂಗಡಿ ಹಾಕ್ಬಿಟ್ಟವ್ರೆ, ಆಮ್ಲೆಟ್ ಅಂಗಡಿ. ಏನೋ ವೆರೈಟಿ ಆಗಿರುವಂತ ಡಿಶ್ ಮಾಡ್ತಾ ಇದಾರಂತೆ. ಓಕೆ ಅಣ್ಣ, ಪಕ್ಕ ಆಮ್ಲೆಟ್ ತಾನೆ? ಅಣ್ಣ ಏನದು? ಕಲ್ಕಿಯ ಮೂವಿನಾ?
ஹாய் ஃப்ரெண்ட்ஸ், நான் வந்து Kolukkumalai ஜீப் வண்டி ஓட்டிக்கிட்டு இருக்கேன்.
ಹಾಂ,
நீங்கள் கொழுக்குமலைக்கு வரதா இருந்தால் டிஸ்பிளேஸில் என் நம்பர் இருக்குது, கான்டாக்ட் பண்ணுங்கள்.
ಓಕೆ,
நல்லா ஃபன் பண்ணலாம், என்ஜாய் பண்ணி உங்களை கூப்பிட்டு வருவேன்.
ಓಕೆ. ಇವ್ರ ನಂಬರ್ ಇಲ್ಲಿ ಡಿಸ್ಕ್ರಿಪ್ಷನ್ದಲ್ಲಿ ಹಾಕಿರ್ತೀನಿ, ಮಾಡಿ. ಇವ್ರು ಡೈರೆಕ್ಟಾಗಿ ಹಾಂ ಒಳ್ಳೆ ವ್ಯೂ ಪಾಯಿಂಟ್ ಇದೆ, ನೀವು ನೋಡ್ಬೋದು ಬಂದು.
ಒಳ್ಳೆ ವ್ಯೂ ಪಾಯಿಂಟ್ ಇದೆ ಸ್ನೇಹಿತರೆ.
ನಾನು ಹಾಕಿರ್ತೀನಿ ವಿಡಿಯೋದಲ್ಲಿ, ಅದನ್ನು ನೋಡಿ. ಓಕೆ ಅಣ್ಣ, thank you ಅಣ್ಣ,
fine
Thank you, bye.
Super.
Cigarette ಎಲ್ಲ ಕೊಡ್ತಾರೆ ಅವರು.
ಓಕೆ, ಫ್ರೀ ಆಗಿ ಯಾರೆಲ್ಲ ಸಿಗರೇಟ್ ಹೊಡಿಬೇಕಂದ್ರೆ ಅದನ್ನು ಕೊಡ್ತಾರಂತೆ, ಬಟ್ ನಾವೆಲ್ಲ ಹೊಡೆಯಲ್ಲ. ಓಕೆ, ಸೊ ಇದೇ ಗಾಡಿ ಇವ್ರದ್ದು, ಇವ್ರದ್ದು ಒಂದು ಗಾಡಿ ಅಂತ ಇದು. ಎಲ್ಲಿ ಬೇಕಂದ್ರು ಅಣ್ಣ ಬೇರೆ ಎಲ್ಲ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀರಾ?
ಎಲ್ಲ ಎಲ್ಲ
ಹಾಂ, ಎಲ್ಲ ಪ್ಲೇಸ್ಲ ಕರ್ಕೊಂಡು ಹೋಗ್ತೀರಾ? ಇದು ಮನ್ನಾರಲ್ಲ?
ஆ
ಹಾಂ ಗೈಸ್, ಈ ಮನ್ನಾರ್ ಸೈಡ್ ಏನಾದರೂ ಬಂದರೆ Chinnakanal, Munnar Chinnakanal side ಬಂದರೆ ನೀವು ಎಲ್ಲ ಪ್ಲೇಸಲ್ಲಿ ಹೋಗ್ಬೋದಂತೆ.
மூணார் Chinnakanal.
ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸಹ ಎಲ್ಲ ತೋರಿಸ್ಕೊಡ್ತಾರೆ. ನೀವು ಒಂದ್ಸಲ ಕಾಲ್ ಮಾಡಿ ಅವರಿಗೆ, ಏನಾದರೂ ಬರೋದು ಪ್ಲ್ಯಾನ್ ಆಗಿದ್ರೆ. ಓಕೆ, ಗ್ರೂಪ್ ರೈಡ್ ಬರೋದಾಗಿದ್ರೂ ಮಾಡಿ, ಒಂದು 6 ಜನ ಕುತ್ಕೋಬೋದು ಆರಾಮಾಗಿ. ಓಕೆ ಬನ್ನಿ, thank you. ಹಾಂ, Okay, bye.
Okay, thank you.